ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕಾಲ ಬದಲಾಗ್ತಾ ಇದೆ. ಎಷ್ಟೇ ಎಚ್ಚರಿಕೆಯಿಂದ ಹುಷಾರಾಗಿ ಇದ್ರೂ ಕೂಡ ಸಾಲದು. ಮನುಷ್ಯ ತನ್ನ ಸ್ವಾರ್ಥ ಸಾಧನೆಗಾಗಿ, ತನ್ನ ಲಾಭಕ್ಕಾಗಿ, ತನ್ನ ಚಟಕ್ಕಾಗಿ ಏನು ಬೇಕಾದ್ರೂ ಮಾಡ್ತಾನೆ. ಇನ್ನೊಬ್ಬರ ಪ್ರಾಣವನ್ನೂ ತೆಗಿತಾನೆ, ಇನ್ನೊಬ್ಬರ ಮನೆಯನ್ನ ಹಾಳು ಮಾಡೋದಿಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ. ಒಟ್ಟಾರೆಯಾಗಿ ತನ್ನ ಲಾಭ ಆದ್ರೆ ಆಯ್ತು, ತನ್ನ ಸ್ವಾರ್ಥ ಸಾಧನೆ ಆದ್ರೆ ಆಯ್ತು, ತನ್ನ ಚಟ ತೀರಿದ್ರೆ ಆಯ್ತು ಎನ್ನುವಂಥ ಮನಸ್ಥಿತಿ. ಇತ್ತೀಚೆಗಂತೂ ಇಂತಹ ಮನಸ್ಥಿತಿ ಉಳ್ಳಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಯಾರನ್ನ ನಂಬುವುದು, ಯಾರನ್ನ ಬಿಡೋದು ಎನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಮೂಡುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ಮಹಿಳೆ ಗಂಡನ ಜೊತೆಗೆ ಆರಾಮಾಗಿ ಸಂಸಾರ ಮಾಡ್ಕೊಂಡಿದ್ಲು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದರೆ ಆಕೆಗೆ ಐಷಾರಾಮಿ ಜೀವನವನ್ನ ಸಾಗಿಸಬೇಕು ಎನ್ನುವಂಥ ಆಸೆ. ಆ ಸಂದರ್ಭದಲ್ಲಿ ಒಬ್ಬ ಪರಿಚಯ ಆಗ್ತಾನೆ, ಆತ ಆಭರಣ ಕೊಡಿಸ್ತಾನೆ, ಸ್ಕೂಟಿ ಕೊಡಿಸ್ತಾನೆ, ಒಳ್ಳೊಳ್ಳೆ ಬಟ್ಟೆ ಕೊಡಿಸ್ತಿರ್ತಾನೆ. ಹೀಗಾಗಿ ಆತನ ಜೊತೆಗೆ ಆಕೆ ಅನೈತಿಕ ಸಂಬಂಧವನ್ನ ಇಟ್ಕೊಳ್ತಾಳೆ. ಕೊನೆಗೆ ಗಂಡನಿಗೆ ಗೊತ್ತಾಯ್ತು ಎನ್ನುವ ಕಾರಣಕ್ಕಾಗಿ ಗಂಡನ ಪ್ರಾಣವನ್ನೇ ತೆಗೆದು ಬಿಟ್ಟಿದ್ದಾಳೆ. ಹೆಂಡತಿಯಿಂದಲೇ ಗಂಡನ ಪ್ರಾಣ ಹೋಗಿದೆ. ಇತ್ತೀಚೆಗೆ ಇಂತಹ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ತುಂಬಾ ಜನರಿಗೆ ಅನ್ಸ್ಬೋದು, ಇಂತಹ ಸ್ಟೋರಿಗಳನ್ನು ಯಾಕೆ ಹೆಚ್ಚಾಗಿ ಹೇಳ್ತಾ ಇದ್ದೀರಿ ಅಂತ. ಆದ್ರೆ ಇಂತಹ ಸ್ಟೋರಿಗಳನ್ನು ತಿಳ್ಕೊಳ್ಬೇಕಾಗತ್ತೆ. ಇದರಿಂದ ನಾವು ಪಾಠ ಕಲಿಯೋದು ಸಾಕಷ್ಟಿರುತ್ತೆ, ಇದರಿಂದ ನಾವು ಜಾಗೃತಿ ಆಗೋದು ಕೂಡ ಸಾಕಷ್ಟು ಇರುತ್ತೆ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈಗ ಏನದು ಎನ್ನುವಂಥ ವಿಚಾರಕ್ಕೆ ಬರೋಣ. ಬಂಧುಗಳೇ, ಆತ ಮೈಸೂರಿನ ಯುವಕ ಅಮಿತ್ ಅಂತ, ಮೂಲತಃ ಬೀದರ್ನವನು. ಆದ್ರೆ ಮೈಸೂರಿಗೆ ಬಂದು ತಂದೆ ತಾಯಿ ಜೊತೆಗೆ, ತನ್ನ ಕುಟುಂಬದ ಜೊತೆಗೆ ಅವರು ನೆಲೆ ನಿಂತಿದ್ರು. ಅವ್ರ ತಂದೆಗೆ ಒಳ್ಳೆ ಬಿಸ್ನೆಸ್ ಇತ್ತು. ಈತ ತನ್ನ ತಂದೆಯ ಬಿಸ್ನೆಸ್ ಅನ್ನ ನೋಡ್ಕೊಳ್ತಾ ಇದ್ದ, ಜೊತೆಗೆ ಆರಾಮಾಗಿ ಜೀವನವನ್ನ ಸಾಗಿಸ್ಕೊಂಡು ಹೋಗ್ತಾ ಇದ್ದ. ಯಾವುದಕ್ಕೂ ಕೂಡ ಸಮಸ್ಯೆ ಆಗಿರಲಿಲ್ಲ. ಆರ್ಥಿಕವಾಗಿ ತುಂಬಾ ಸ್ಟ್ರಾಂಗ್ ಇದ್ದಂತಹ ಕುಟುಂಬ ಅದು. ಜೊತೆಗೆ ಈ ಅಮಿತ್ ಎನ್ನುವಂಥ ಯುವಕ ಈ ಕನ್ನಡ ಸಂಘಟನೆಯಲ್ಲಿ ತನ್ನನ್ನು ತಾನು ಗುರುತಿಸ್ಕೊಂಡಿದ್ದ. ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಪ್ರತಿಭಟನೆ ಆದ್ರೆ ಅದರಲ್ಲಿ ಸಕ್ರಿಯವಾಗಿ ಭಾಗಿ ಆಗ್ತಾ ಇದ್ದ. ಈತ ಮೈಸೂರಿನ ಯುವತಿ ಆಗಿರುವಂಥ ಚೈತ್ರಾಳನ್ನ ಮದುವೆ ಆಗಿರ್ತಾನೆ. ಹೆಚ್ಚು ಕಡಿಮೆ ಇಬ್ಬರು ಮದುವೆ ಆಗಿ ಹತ್ತು ವರ್ಷ ಆಗಿರುತ್ತೆ. ಆರು ವರ್ಷದ ಒಬ್ಬ ಮಗ ಇರ್ತಾನೆ, ಗಂಡು ಮಗ. ಯಾವುದೇ ರೀತಿಯಲ್ಲೂ ಕೂಡ ಇವ್ರ ಕುಟುಂಬದಲ್ಲಿ ಸಮಸ್ಯೆ ಇರೋದಿಲ್ಲ, ಆರಾಮಾಗಿ ಜೀವನ ಸಾಗ್ತಾ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ ಅಮಿತ್ ಬದುಕಿನ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಕರೋನಾ. ಕರೋನಾ ಬಂದಂಥ ಕಾರಣಕ್ಕಾಗಿ, ಅದೇ ಸಂದರ್ಭದಲ್ಲಿ ಈ ಅಮಿತ್ಗೆ ವಿಪರೀತವಾಗಿ ಕೃಷಿ ಮೇಲೆ ಸೆಳೆತ ಇದ್ದಂಥ ಕಾರಣಕ್ಕಾಗಿ ಮೈಸೂರಿನಿಂದ ಆತ ತನ್ನ ಮೂಲ ಊರಾಗಿರುವಂಥ ಬೀದರ್ಗೆ ಶಿಫ್ಟ್ ಆಗ್ತಾನೆ. ಬೀದರ್ನ ವಿಳಸಾಪುರ. ಅಲ್ಲಿ ಈತನ ತಂದೆ ಬೇಕಾದಷ್ಟು ಜಮೀನನ್ನ ಕೊಂಡಿಟ್ಟಿದ್ರು. ಹೆಚ್ಚು ಕಡಿಮೆ ಮೂವತ್ತೈದು ಎಕರೆ ಜಮೀನಿತ್ತು. ಅಲ್ಲಿ ಏನಾದರೂ ಪ್ರಗತಿಪರವಾಗಿ ಕೃಷಿ ಮಾಡಬೇಕು, ಕೃಷಿಯಲ್ಲಿ ನಾನೇನಾದರೂ ಸಾಧನೆ ಮಾಡಬೇಕು ಅಂತ ಸಾಕಷ್ಟು ಕನಸನ್ನ ಕಂಡು ಈ ಅಮಿತ್ ಎನ್ನುವಂಥವನು ಸೀದಾ ಬೀದರ್ಗೆ ಶಿಫ್ಟ್ ಆಗಿರ್ತಾನೆ. ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಎಲ್ಲರೂ ಕೂಡ ಮೈಸೂರಿನಲ್ಲಿ ಇರ್ತಾರೆ. ಆಗಾಗ ಈತ ಮೈಸೂರಿಗೆ ಬರ್ತಿರ್ತಾನೆ. ಜೊತೆಗೆ ಈತನ ಹೆಂಡತಿಯು ಕೂಡ ಆಗಾಗ ಬೀದರ್ಗೆ ಬರ್ತಾ ಇರ್ತಾಳೆ. ಒಂದು ವಾರ ತಿಂಗಳಾನುಗಟ್ಲೆ ಅಲ್ಲಿ ಇದ್ದು ಹೋಗ್ತಿರ್ತಾಳೆ. ಈ ರೀತಿಯಾಗಿ ಇವರ ಸಂಸಾರ ಸಾಕೊಂಡು ಹೋಗ್ತಿರುತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ.
ಈತನಿಗೆ ನಾನು ಬೇರೆ ರೀತಿಯಲ್ಲಿ ಕೃಷಿ ಮಾಡಬೇಕು ಎನ್ನುವಂಥ ಆಸೆ ಇರುತ್ತೆ. ಅದೇ ಸಂದರ್ಭದಲ್ಲಿ ಪರಿಚಯ ಆದಂಥವನು ಆ ಭಾಗದ ಪ್ರಗತಿಪರ ಕೃಷಿಕನಾಗಿರುವಂಥ Ravi patil. ಆ ಭಾಗದಲ್ಲಿ ಬಹಳ ಹೆಸರು ಮಾಡಿದ್ದಂಥ ವ್ಯಕ್ತಿ. ಈತನ ಜಮೀನಿಗೆ ರಾಜಕಾರಣಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು, ಅಧಿಕಾರಿಗಳು ಇವರೆಲ್ಲರೂ ಕೂಡ ಬಂದು ಹೋಗ್ತಾ ಇದ್ರು. ಹೀಗಾಗಿ ಅಮಿತ್ಗೂ ಕೂಡ ಈ Ravi patil ಬಗ್ಗೆ ವಿಶೇಷವಾದಂಥ ಗೌರವ. ಹೀಗಾಗಿ Ravi patil ಜಮೀನಿಗೆ ಈತ ಆಗಾಗ ಹೋಗ್ತಾ ಇದ್ದ, ಅವರಿಂದ ಒಂದಷ್ಟು ಟಿಪ್ಸ್ ಅನ್ನ ಪಡೆದುಕೊಳ್ತಾ ಇದ್ದ. Ravi patil ಕೂಡ ಇವ್ರ ಮನೆಗೆ ಬರ್ತಾ ಇದ್ರು. ಹೀಗಾಗಿ ಅವರಿಬ್ಬರ ನಡುವೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಕೂಡ ಬೆಳೆದಿತ್ತು. Ravi patil ಹೇಳಿದ ಕೆಲಸ ಎಲ್ಲವನ್ನು ಕೂಡ ಅಮಿತ್ ಮಾಡ್ತಾ ಇದ್ದ. ಅಮಿತ್ಗೂ ಕೂಡ Ravi patil ಕೃಷಿಗೋಸ್ಕರ ಸಹಾಯವನ್ನ ಮಾಡ್ತಾ ಇದ್ರು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆಗ ಏನಾಗುತ್ತೆ, ಈ Ravi patil ಆಗಾಗ ಮನೆಗೆ ಬರ್ತಾ ಬರ್ತಾ ಈ ಅಮಿತ್ನ ಹೆಂಡತಿ Chaithra ಮತ್ತು ರವಿ ಪಾಟೀಲ್ಗೂ ಪರಿಚಯ ಆಗತ್ತೆ. ಆ ಪರಿಚಯ ಸ್ನೇಹಕ್ಕೆ ತಿರುಗತ್ತೆ. ಸ್ನೇಹದಿಂದ ಅದು ಬೇರೆ ಹಂತಕ್ಕೆ ಹೋಗುತ್ತೆ. ನಾನು ಅದನ್ನ ಪ್ರೀತಿ ಅಂತ ಹೇಳೋದಿಲ್ಲ, ಅದು ಬೇರೆ ರೀತಿಯಾದಂಥ ಸಂಬಂಧ, ಕಳ್ಳ ಸಂಬಂಧ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ Chaithra ಈ Ravi patil ಮೇಲೆ ಅಟ್ರಾಕ್ಟ್ ಆದ್ಲು ಅಂದ್ರೆ, ಈ Ravi patil ಅಮಿತ್ಗಿಂತಲೂ ಶ್ರೀಮಂತ, ಕೃಷಿಯಲ್ಲಿ ಬೇಕಾದಷ್ಟು ಹಣ ಮಾಡಿದ್ದ, ಒಳ್ಳೆ ಹೆಸರನ್ನು ಕೂಡ ಮಾಡಿದ್ದ, ಬೇಕಾದಷ್ಟು ದುಡ್ಡಿತ್ತು, ಯಾವುದಕ್ಕೂ ಕೂಡ ಸಮಸ್ಯೆ ಇರಲಿಲ್ಲ. ಈ Ravi patil ಈ ಚೈತ್ರಾಳ ವೀಕ್ನೆಸ್ ಏನು ಅಂತ ತಿಳ್ಕೊಂಡಿದ್ದ. ಈ ಚೈತ್ರಾಗೆ ವಿಪರೀತವಾದಂಥ ದುರಾಸೆ. ಮನೇಲೇನು ಹಣ ಕಡಿಮೆ ಇರಲಿಲ್ಲ, ಗಂಡ ಕೇಳಿದ್ದೆಲ್ಲವನ್ನೂ ಕೂಡ ಕೊಡಿಸ್ತಾ ಇದ್ದ. ಆದ್ರೆ ಅದಕ್ಕೂ ಮೀರಿದಂಥ ದುರಾಸೆ. ನನಗೆ ಸ್ಕೂಟಿ ಬೇಕು, ಚಿನ್ನಾಭರಣ ಬೇಕು, ಸೀರೆ ಬೇಕು, ಇನ್ನೇನೇನೋ ಬೇಕು ಎನ್ನುವಂಥ ಆಸೆ. ಅದೆಲ್ಲವನ್ನು ಕೂಡ ಪೂರೈಸುವಂಥ ಕೆಲಸವನ್ನ ಈ Ravi patil ಮಾಡ್ತಾನೆ. ಹೀಗಾಗಿ ಅವರಿಬ್ಬರ ನಡುವೆ ಅನೈತಿಕ ಸಂಬಂಧ ಶುರುವಾಗುತ್ತೆ. ಆದರೆ ಪಾಪ ಈ ಅಮಿತ್ಗೆ ಅದರ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಕಳೆದ ನವೆಂಬರ್ ತಿಂಗಳಲ್ಲಿ, ಅಂದ್ರೆ ಕಳೆದ ವರ್ಷದ ನವೆಂಬರ್ ತಿಂಗಳ ಆರಂಭದಲ್ಲಿ ಈ ಅಮಿತ್ಗೆ ತನ್ನ ಪತ್ನಿಯ ನಡವಳಿಕೆ ಬಗ್ಗೆ ಸಿಕ್ಕಾಬಟ್ಟೆ ಅನುಮಾನ ಬರೋದಕ್ಕೆ ಶುರುವಾಗತ್ತೆ. ಹೊಸ ಹೊಸ ಸೀರೆ ಹಾಕೊಂಡು ಓಡಾಡ್ತಿರ್ತಾಳೆ, ಸ್ಕೂಟಿ ಬಂದಿರುತ್ತೆ, ಆಭರಣ ಇರುತ್ತೆ. ಆತ ಪ್ರಶ್ನೆ ಮಾಡ್ತಾನೆ, ಯಾರು ನಿನಗಿದೆಲ್ಲವನ್ನು ಕೂಡ ಕೊಡಿಸ್ತಾ ಇದ್ದಾರೆ ಅಂತ. ಆಗ ಅಮಿತ್ಗೆ ಡೌಟ್ ಬರುತ್ತೆ, ನಿನ್ಗೆ ಯಾರೋ ಜೊತೆಗೆ ಸಂಬಂಧ ಇದೆ, ಈ ಕಾರಣಕ್ಕಾಗಿ ಎಲ್ಲ ಉಡುಗೊರೆಯನ್ನು ಅವ್ರು ನಿನ್ ಕಳಿಸ್ತಾ ಇದ್ದಾರೆ ಅಂತ. ಆದ್ರೆ ಪಾಪ ಅಮಿತ್ಗೆ ತಾನು ಯಾರ ಜೊತೆಗೆ ಬಹಳ ಆತ್ಮೀಯನಾಗಿದ್ದೆ ಅನ್ನೋ Ravi patil ಆತನ ಜೊತೆಗೆ ತನ್ನ ಪತ್ನಿಗೆ ಸಂಬಂಧ ಇದೆ ಅನ್ನುವಂಥ ವಿಚಾರ ಗೊತ್ತಾಗ್ಲೇ ಇಲ್ಲ. ಹೆಂಡತಿ ಜೊತೆಗೆ ಜೋರ್ ಜೋರಾಗಿ ಜಗಳ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲ, ಹೆಂಡತಿಗೆ ವಾರ್ನ್ ಮಾಡ್ತಾನೆ, ಇದೇನಾದ್ರೂ ಕಂಟಿನ್ಯೂ ಆಯ್ತು ಅಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಇಬ್ಬರನ್ನೂ ಕೂಡ ಮುಗಿಸ್ಬಿಡ್ತೀನಿ ಅಂತ. ಇಷ್ಟ ಆಗ್ತಾ ಇದ್ದ ಹಾಗೆ ಈ Chaithra ಏನು ಮಾಡ್ತಾಳೆ, ಸೀದಾ ರವಿ ಪಾಟೀಲ್ಗೆ ಮಾಹಿತಿಯನ್ನ ಕೊಡ್ತಾಳೆ. ನೋಡಿ, ಹೀಗೀಗೆ ನನ್ನ ಗಂಡನಿಗೆ ವಿಚಾರ ಗೊತ್ತಾಗಿದೆ, ನೀವೇ ಅಂತ ಗೊತ್ತಾಗ್ಬಿಟ್ರೆ ನಿಮ್ಮ ಮೇಲಿರುವಂಥ ಗೌರವ ಹೋಗುತ್ತೆ, ನನ್ನ ಗಂಡ ಏನು ಮಾಡ್ತಾನೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಹೀಗಾಗಿ ನಾವಿಬ್ರು ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾಳೆ. ಈ Chaithra ರವಿ ಪಾಟೀಲ್ನನ್ನ ಇನ್ನಷ್ಟು ಒಂದು ರೀತಿಯಲ್ಲಿ ಕೆರಳಿಸುವಂಥ ಕೆಲಸವನ್ನ ಮಾಡಿಬಿಡ್ತಾಳೆ. ಹೀಗಾಗಿ Ravi patil ಕೂಡ ಪ್ಲಾನ್ ಮಾಡ್ತಾನೆ, ಅಮಿತ್ನನ್ನ ತೆಗೆದು ಬಿಟ್ರೆ ಅಥವಾ ಪ್ರಾಣ ತೆಗೆದು ಬಿಟ್ರೆ ನಾವಿಬ್ರು ಆರಾಮಾಗಿರಬಹುದು, ನಮ್ಮದೇ ಆದ ರೀತಿಯಲ್ಲಿ ಸಂಬಂಧವನ್ನ ಮುಂದುವರಿಸ್ಕೊಂಡು ಹೋಗಬಹುದು ಅಂತ ಪ್ಲಾನ್ ಮಾಡ್ತಾನೆ. ಅದೇ ಪ್ರಕಾರವಾಗಿ ಮೊದಲು ಸ್ಕೆಚ್ ಹಾಕೋದು ನವೆಂಬರ್ ಐದನೇ ತಾರೀಕು. ಐದನೇ ತಾರೀಕು ಏನಾಗುತ್ತೆ, ಒಂದಷ್ಟು ಹುಡುಗರನ್ನ ಈ Ravi patil ಅಮಿತ್ ಹಿಂದೆ ಬಿಟ್ಬಿಡ್ತಾನೆ. ಈ Ravi patil ಏನ್ ಪ್ಲಾನ್ ಮಾಡ್ತಾನಂದ್ರೆ, ಅಮಿತ್ನ ಮನೆ ಕರ್ಸ್ಕೊಂಡು ಈ Ravi patil ಏನ್ ಹೇಳಿದ್ರು ಅಮಿತ್ ಮಾಡ್ತಿರ್ತಾನೆ. ಹೀಗಾಗಿ ಯಾವುದೋ ಒಂದು ಬೆಳೆಗೆ ಔಷಧಿ ಬೇಕು ಅಂತ ಸಿಟಿಗೆ ಕಳಿಸ್ತಾನೆ. ಹೀಗಾಗಿ ಅಮಿತ್ ಸಿಟಿಗೆ ಹೋದ ಸಂದರ್ಭದಲ್ಲಿ ಒಂದು ನಾಲ್ಕೈದು ಜನ ಹುಡುಗರು ಸ್ಕಾರ್ಪಿಯೋದಲ್ಲಿ ಈ ಅಮಿತ್ನನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಅಮಿತ್ಗೆ ಅಪಘಾತ ರೀತಿಯಲ್ಲಿ ಆತನ ಪ್ರಾಣವನ್ನ ತೆಗಿಬೇಕು ಅಂತ. ಆದ್ರೆ ಅಮಿತ್ ಅವತ್ತು ಜಸ್ಟ್ ಅಲ್ಲಿ ಬಚಾವಾಗಿ ಮನೆಗೆ ಬಂದ್ಬಿಡ್ತಾನೆ. ಆ ನಂತರ ಅಮಿತ್ಗೆ ವಿಪರೀತವಾಗಿ ಡೌಟ್ ಬರೋದಕ್ಕೆ ಶುರುವಾಗುತ್ತೆ, ಏನೋ ಎಡವಟ್ಟಾಗ್ತಿದೆ ಅಂತ ತನ್ನ ಸ್ನೇಹಿತರ ಬಳಿಯೂ ಕೂಡ ಹೇಳ್ಕೊಂಡಿರ್ತಾನೆ. ಆದ್ರೆ ಪೊಲೀಸರಿಗೆ ದೂರು ಕೊಡೋದಿಕ್ಕೆ ಹೋಗೋದಿಲ್ಲ. ತೀರಾ ಗಂಭೀರ ಅಲ್ಲ, ಬೇರೆ ಏನೋ ಆಗಿರಬೇಕು, ನಾನೇನಾದ್ರು ತಪ್ಪು ತಿಳ್ಕೊಂಡಿರಬಹುದು ಅಂತಲೂ ಕೂಡ ಅಮಿತ್ ಸುಮ್ಮನೆ ಆಗ್ತಾನೆ. ಮೊದಲ ಪ್ಲಾನ್ ಫೇಲ್ಯೂರ್ ಆಗತ್ತೆ. ಅಲ್ಲಿಗೆ Ravi patil ಸುಮ್ಮನೆ ಕೂತ್ಕೊಳ್ಳಿಲ್ಲ. ನವೆಂಬರ್ ಹನ್ನೊಂದನೇ ತಾರೀಕು ಸ್ಕೆಚ್ ಹಾಕ್ತಾನೆ. ಮನೆಗೆ ಅಮಿತ್ನನ್ನ ಕರ್ಸ್ಕೊಳ್ತಾನೆ. ಅಮಿತ್ನ ಜೊತೆಗೆ ಒಂದಷ್ಟು ಹೊತ್ತುಗಳ ಕಾಲ ಮಾತಾಡ್ತಾನೆ. ಅದಾದ ಬಳಿಕ ಅಮಿತ್ ವಾಪಸ್ ಹೋಗುವ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಒಂದಷ್ಟು ಹುಡುಗರನ್ನ ಆತನ ಹಿಂದೆ ಬಿಟ್ಟು ರಾಡ್ನಿಂದ ತಲೆಗೆ ಹೊಡೆಸಿ, ಚಾಕುವಿನಿಂದ ಕುತ್ತಿಗೆ ಸೀಳಿಸಿ, ಆತನ ಕೆಳಗಡೆ ಬೀಳಿಸಿ, ಆತನ ಮೇಲೆ ಸ್ಕೂಟಿಯನ್ನ ದಬಾಕಿ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾರೆ. ಅಮಿತ್ನ ಪ್ರಾಣ ಹೊರಟೋಗಿ ಬಿಡುತ್ತೆ. ಆರಂಭದಲ್ಲಿ ಎಲ್ಲರೂ ಅಂದ್ಕೊಂಡಿದ್ದು ಅಪಘಾತ ಆಗಿದೆ ಅಂತ. ಈ Chaithra ಹೆಸರಿಗಿರ್ಲಿ ಅಂತ ಪೊಲೀಸರಿಗೆ ಹೋಗಿ ದೂರು ಕೊಟ್ಟು ಬರ್ತಾಳೆ. ಆಕೆಯೇ ಪ್ರಾಣ ತೆಗೆಸಿದ್ದು, ಆದ್ರೆ ಆಕೆಯೇ ಹೋಗಿ ದೂರು ಕೊಟ್ಟು ಬರ್ತಾಳೆ, ನನ್ನ ಮೇಲೆ ಯಾವುದೇ ಕಾರಣಕ್ಕೂ ಅನುಮಾನ ಬರಬಾರ್ದು ಅಂತ. ಪೊಲೀಸರಿಗೂ ಕೂಡ ಈ Ravi patil ಮೇಲಾಗ್ಲಿ Chaithra ಮೇಲಾಗ್ಲಿ ಯಾರ ಮೇಲೂ ಕೂಡ ಅನುಮಾನ ಬರೋದಿಲ್ಲ. ಆದ್ರೆ ಇಲ್ಲಿ ಬೇರೆ ಏನೋ ಆಗಿದೆ ಅನ್ನೋದು ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿರುತ್ತೆ. ಹೀಗಾಗಿ ತನಿಖೆಯನ್ನ ಆರಂಭಿಸ್ತಾರೆ. ಎಲ್ಲೆಲ್ಲಿ C C T V camera ಇದೆಯೋ ಅಲ್ಲೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತಿರ್ತಾರೆ. ಇದೇ ರೀತಿಯಾಗಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ಕೊಂಡು ಹೋಗುವಾಗ ಒಂದು ಡಾಬಾಗೆ ಹೋಗ್ತಾರೆ. ಡಾಬಾಗೆ ಹೋಗಿ ಸುಮ್ಮನೆ ಪೊಲೀಸರು ಅಲ್ಲಿರುವಂಥ ಹುಡುಗರನ್ನ ಕೇಳ್ತಾರೆ, ಇಲ್ಲಿ ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಇತ್ತೀಚಿನ ದಿನಗಳು ಓಡಾಡಿದ್ರ, ಯಾರಾದ್ರ ಮೇಲೆ ನಿಮಗೆ ಸಂಶಯ ಬಂದಿತ್ತ, ಬೇರೆ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ ಅಂತ ಕೇಳಿದಾಗ ಅಲ್ಲಿದ್ದಂಥ ಹುಡುಗರು ಬಾಯ್ಬಿಡ್ತಾರೆ. ಅದೇನಪ್ಪಾ ಅಂದ್ರೆ, ನವೆಂಬರ್ ಐದನೇ ತಾರೀಕು ಸಿಗರೇಟ್ ತೆಗೆದುಕೊಳ್ಳೋಕೆ ಅಂತ ಒಂದಷ್ಟು ಜನ ಬಂದಿದ್ರು. ನಮಗೆ ಹಣ ಕೊಡ್ತಾರೆ, ಸಿಗರೇಟನ್ನು ಖರೀದಿ ಮಾಡ್ತಾರೆ. ಬರೀ ಸಿಗರೇಟಿಗೆ ಐನೂರು ರೂಪಾಯಿ ಹಣವನ್ನು ಕೊಟ್ಟಿದ್ರು, ಚಿಲ್ಲರೆಯನ್ನು ಕೂಡ ವಾಪಸ್ ತೆಗೆದುಕೊಳ್ಳಿಲ್ಲ. ಬೈಕ್ ಬರ್ತಾ ಇದ್ದ ಹಾಗೆ ಇವರೆಲ್ಲರೂ ಕೂಡ ತಮ್ಮ ಕಾರನ್ನ ಎತ್ಕೊಂಡು ಸೀದಾ ಕಾ ಬೈಕನ್ನು ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತಾರೆ, ಬೇಗ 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 ಅಂತ ಹೇಳಿ. ಚಿಲ್ಲರೆಯನ್ನು ವಾಪಸ್ ತೆಗೆದುಕೊಳ್ಳೋಕೆ ಬರಬಹುದು ಅನ್ನೋ ಕಾರಣಕ್ಕಾಗಿ ಅವರ ಗಾಡಿ ನಂಬರನ್ನ ಬರೆದಿಟ್ಕೊಂಡಿದ್ದೆ. ನೋಡಿ, ಇವ್ರ ಮೇಲೆ ನಮಗೆ ಯಾಕೋ ಸ್ವಲ್ಪ ಅನುಮಾನ ಬಂತು, ಆ ಬೈಕನ್ನು ಫಾಲೋ ಮಾಡ್ಕೊಂಡಿದ್ದು ಯಾಕೆ ಹೋಗಿದ್ದು ಯಾಕೆ ಅಂತ ಗೊತ್ತಾಗ್ಲಿಲ್ಲ ಅಂತ ಆ ಗಾಡಿ ನಂಬರನ್ನ ಪೊಲೀಸರಿಗೆ ಕೊಡ್ತಾರೆ. ಆ ಗಾಡಿ ನಂಬರ್ ಯಾರ್ದು ಏನು ಎತ್ತ ಅಂತ ಚೆಕ್ ಮಾಡುವಾಗ ಒಬ್ಬ ವ್ಯಕ್ತಿ ಸಿಗ್ತಾನೆ. ಆತನನ್ನ ವಿಚಾರಿಸಿದಾಗ ಈ Ravi patil ಹೆಸರನ್ನ ಬಾಯ್ಬಿಡ್ತಾನೆ. ಅಂದ್ರೆ ನವೆಂಬರ್ ಐದನೇ ತಾರೀಕು ಅವತ್ತು ಫೇಲ್ಯೂರ್ ಆಗಿತ್ತು, ಸಕ್ಸಸ್ ಆಗಿದ್ದು ಹನ್ನೊಂದನೇ ತಾರೀಕು. ಆದ್ರೆ ಐದನೇ ತಾರೀಕು ಅವತ್ತು ಆ ಕಾ ಬೈಕನ್ನ ಚೇಸ್ ಮಾಡ್ಕೊಂಡು ಹೋದಂತ ಕಾರಣಕ್ಕಾಗಿ ಅವತ್ತಿನ ವಿಚಾರ ಎಲ್ಲವೂ ಕೂಡ ರಿವೀಲ್ ಆಗತ್ತೆ. ಒಟ್ಟಾರೆಯಾಗಿ ಸಿಗರೇಟ್ ತೆಗೆದುಕೊಳ್ಳೋಕೆ ಡಾಬಾಗೆ ಹೋಗಿ ಸಿಕ್ಕಾಕೊಂಡು ಬಿಡ್ತಾರೆ. ಅಪ್ಪಿ ತಪ್ಪಿ ಎಲ್ಲೂ ಕೂಡ ಗೊತ್ತಾಗಿಲ್ಲ ಅಂದ್ರೆ ಈ Ravi patil ಕುತಂತ್ರ ಗೊತ್ತಾಗ್ತಿರ್ಲಿಲ್ಲ ಅನ್ಸುತ್ತೆ. ಈ Ravi patil ಅನ್ನ ಎಳ್ಕೊಂಡು ಬಂದು ವಿಚಾರಣೆ ನಡೆಸಿದಾಗ ಎಲ್ಲವನ್ನೂ ಕೂಡ ಬಾಯ್ ಬಿಡ್ತಾನೆ. ಅಂತಿಮವಾಗಿ Ravi patil ಮತ್ತೆ Chaithra ಇಬ್ಬರೂ ಕೂಡ ಇದೀಗ ಜೈಲು ಸೇರಿದ್ದಾರೆ ಮಾಡಿದ ತಪ್ಪಿಗೆ. ಇದು ನಡೆದಂಥ ಘಟನೆ. ಇದನ್ನು ನೋಡಿದಾಗ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ Ravi patil ಮೇಲೆ ಅಮಿತ್ ವಿಪರೀತ ನಂಬಿಕೆ ಇಟ್ಕೊಂಡಿದ್ದ. ಆದ್ರೆ ಅದೇ Ravi patil ಅಮಿತ್ಗೆ ಮೋಸ ಮಾಡಿಬಿಟ್ಟ. Chaithraಳ ಮೇಲೂ ಕೂಡ ಆತ ನಂಬಿಕೆ ಇಟ್ಟಿದ್ದ, ಆದ್ರೆ ಅದೇ Chaithra ಅಮಿತ್ಗೆ ಮೋಸ ಮಾಡಿಬಿಟ್ಲು. ಇದೀಗ Chaithra ಜೈಲು ಸೇರಿದ್ದಾಳೆ, ಅಮಿತ್ ಪ್ರಾಣ ಕಳ್ಕೊಂಡಿದ್ದಾನೆ. ಆರು ವರ್ಷದ ಮಗ ಅಪ್ಪ ಇಲ್ಲ, ಇತ್ತ ಅಮ್ಮನೂ ಇಲ್ಲದಂಥ ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾನೆ. ಒಟ್ಟಾರೆಯಾಗಿ ಬೀದರ್ನಲ್ಲಿ ನಡೆದಂಥ ಘಟನೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈ ಘಟನೆಯಿಂದ ನಾವು ಸಾಕಷ್ಟು ಪಾಠವನ್ನೂ ಕಲಿಯೋದಿದೆ. ಆ ಕಾರಣಕ್ಕಾಗಿ ಈ ಘಟನೆಯನ್ನ ನಿಮ್ಮ ಮುಂದೆ ಇಟ್ಟೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.